ನಮಸ್ಕಾರ. ಇವತ್ತು ಏನಪ್ಪ ಬಜ್ಜಿ ತೋರಿಸ್ತಾ ಇದ್ದಾರೆ ಅಂದ್ಕೊಂಡ್ರೆ, ಹೌದು, ಇವತ್ತು ಸ್ಯಾರಿಗೆ ಗೃಹಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು ಅಮ್ಮ ಸ್ಯಾರಿ ಕೊಡಿಸ್ತೀನಿ ಅಂತ ಹೇಳಿದರು. ಹಂಗಾಗಿ ಹೋಗೋಣ Malleswaram Sudarshan ಸಿಲ್ಕ್ಗೆ ಅಂತ ಅಂದ್ಬಿಟ್ಟು ಬಜ್ಜಿ ಮಾಡ್ತಾ ಇದ್ದೀನಿ. ನಿನ್ನೆ ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ, ಆವಾಗ ಧನ್ವಿತಾ ಬೋಂಡ ಬೋಂಡ ಅಂತ ಇದ್ಲು. ಹಂಗಾಗಿ ಮಾಡಿ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಹೀರೆಕಾಯಿ ಬಜ್ಜಿ ಮಾಡ್ತಾ ಇದ್ದೀನಿ. ಇಲ್ಲಿ ಹೀರೆಕಾಯಿ ಮತ್ತು ಬೇಳೆ ಮತ್ತು ಹೆಸರು ಕಾಳು ಹಾಕಿ ಉಪ್ಸಾರು ಮಾಡ್ಕೊಂಡಿದ್ದೆ. ಉಪ್ಸಾರಿಗೆ ಮುದ್ದೆ ಮಾಡ್ತೀನಿ ಅಂತ ಹೇಳಿದೆ. ಮಗ ಇಲ್ಲಮ್ಮ ಬಿಸಿಲು, ಮುದ್ದೆ ತಿನ್ನ ತಿನ್ನೋದಕ್ಕೆ ಆಗೋದಿಲ್ಲ, ಅನ್ನ ಸ್ವಲ್ಪ ಪಲ್ಯ ಜಾಸ್ತಿ ಕೊಡು, ಸ್ವಲ್ಪ ಅನ್ನ ಕೊಡು ಅಂತ ಹೇಳ್ದ. ಹಾಗಾಗಿ ಉಪ್ಸಾರು ಮತ್ತು ಪಲ್ಯ, ಪಲ್ಯಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬಜ್ಜಿ ಮಾಡಿದ್ನಲ್ವ ಅಂತ ಅಂದ್ಬಿಟ್ಟು ಒಂದೆರಡು ಬಜ್ಜಿನ ಕೊಟ್ಟೆ. ಇವಾಗ ಇನ್ನೊಂದು ಸ್ವಲ್ಪ ಬಜ್ಜಿನ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡು ಹೋಗ್ತೀನಿ. ನಮ್ಮ ಧನ್ವಿತನಿಗೆ ಈ ಥರ ಒಂದು ಕರ್ದಿರೋ ತಿಂಡಿಗಳಂದರೆ ತುಂಬಾ ಇಷ್ಟ. ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ಮಾಡಿ ಕೊಟ್ಟರೆ ಒಳ್ಳೇದಲ್ವ ಚಿಕ್ಕ ಮಕ್ಕಳಿಗೆ. ಅವಳಿಗಿನ್ನ ಎರಡು ವರ್ಷ ಕೂಡ ಆಗಿಲ್ಲ ಅಂತ ಇರ್ತಾಳೆ.
ಬೋಂಡ ಬೋಂಡ.
ಹಂಗಾಗಿ ಹೊರಗಡೆ ತಿ ಮಾಡಿರೋದನ್ನು ತಿನ್ನು ಕೊಡ್ಸೋಕ್ಕಿಂತ ಮನೇಲೇ ಹೈಜಿನಿಕ್ಕಾಗಿ ಮಾಡಿಕೊಟ್ರೆ ಮಕ್ಕಳಿಗೆ ಒಳ್ಳೇದಲ್ವ ಅಂತ ಅಂದ್ಬಿಟ್ಟು ಮನೇಲೇ ಇವಾಗ ನಿನ್ನೆ ಕೇಳ್ತಿದ್ಲಲ್ವ ಅನ್ನೋದಕ್ಕೋಸ್ಕರ ಹೀರೆಕಾಯಿ ಇತ್ತು, ಅದರಲ್ಲೇ ಬಜ್ಜಿ ಮಾಡ್ಕೊಂಡು ಹೋಗೋಣ, ಸಾಫ್ಟಾಗಿರುತ್ತೆ ತಿನ್ನೋದಕ್ಕೆ. ಪೂರ್ತಿ ಅಲ್ಲಿ ಬಂದಿಲ್ಲ ಅವಳಿಗೆ, ಹಂಗಾಗಿ ಹೀರೆಕಾಯ್ದು ಬಜ್ಜಿ ಮಾಡಿಕೊಂಡು ಆ ವಾಟರ್ ಕ್ಯಾನಲ್ಲಿ ನೀರು ಕೂಡ ಫಿಲ್ ಮಾಡ್ಕೋಬೇಕು. ಎಲ್ಲಾದರೂ ಮಕ್ಕಳು ಜೊತೆ ಹೋಗ್ತೀವಿ ಅಂದರೆ ನೀರಂತೂ ಇರಲೇಬೇಕು. ಹಾಗಾಗಿ ನೀರನ್ನ ನಾನು ತೊಗೊಂಡಿದ್ದೆ, ತಣ್ಣೀರು ತೊಗೊಂಡಿದ್ದೆ ಈ ಸಮ್ಮರಲ್ಲಿ ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು. ಅವ್ರ ಅಮ್ಮ ಬಿಸಿನೀರು ತೊಗೊಂಡಿದ್ಲು. ಹಿಂಗೇನೆ ಎರಡು ಗಂಟೆ ಆಗಿದೆ ಇವಾಗ. ಅಮ್ಮ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಹೋಗೋಣ ನಾನು ಮತ್ತು ಅಮ್ಮ, ದೀಪು ಮತ್ತು ನನ್ನ ಮಗ, ಚಿಕ್ಕ ಮಗ ಕೂಡ ಇವತ್ತು ಕಂಠೀರವ ಸ್ಟುಡಿಯೋಗೆ ಹೋಗಿದ್ದಾನೆ, ಒಂದೇನೋ ಸೆಲೆಕ್ಷನ್ ಇತ್ತಂತ, ಅಲ್ಲಿಂದ ಹಂಗೆ ಬರ್ತೀನಿ ಅಂತ ಹೇಳಿದ್ದಾನೆ. ಹಾಗಾಗಿ ಈ ಬಾಕ್ಸ್ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಗ್ಯಾಸ್ ಎಲ್ಲ ಆಫ್ ಮಾಡಿ ಒಂದ್ಸಲಿ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಹೋಗೋಣ ಅಂತ. ಅದರಲ್ಲಿ ಲಾಸ್ಟಲ್ಲಿ ನೀರು ಕುಡಿಬೇಕಾಯ್ತು, ನೀರು ಕೂಡ ಕುಡ್ದಿರಲಿಲ್ಲ. ಹಾಗಾಗಿ ನೀರು ಕೂಡ ಕುಡ್ಕೊಂಡು ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ಲೈಟ್ ಆಫ್ ಮಾಡ್ತಾಯಿದ್ದೆ. ಮಗ ನಾನು ಊಟ ಮಾಡ್ತೀನಿ ಬಿಡಮ್ಮ ಅಂತಂದ. ಸರಿ ಆಯಿತು ಅಂತೇಳಿ ಇವಾಗ ಹೊರಟಿದ್ದೀನಿ, ಲೈಟ್ ಆಫ್ ಮಾಡೋಣ ಅಂತ. ಮತ್ತೆ ಲೈಟ್ ಆನ್ ಮಾಡಿಬಿಟ್ಟು ಇವಾಗ ಹೋಗೋಣ ಬನ್ನಿ. ಅಮ್ಮ, ನಾನು, ದೀಪು ಮತ್ತು ಧನ್ವಿ ಎಲ್ಲರೂ ಕೂಡ. ಲಾಕ್ ಮಾಡೋಕೆ ಹೋದೆ, ಲಾಕ್ ಟೈಟ್ ಆಗಿಬಿಟ್ಟಿದೆ ಇವಾಗ, ಹಾಗಾಗಿ ಲಾಕ್ ಕೂಡ ಆಗಲಿಲ್ಲ. ಹೆಂಗಿದ್ರು ದೊಡ್ಡ ಮಗ ನನ್ನ ಡ್ರಾಪ್ ಮಾಡಿ ಬರ್ತಾನಲ್ವ ಅಂತೇಳಿ ಹಾಗೇನೆ ಓಪನ್ ಬಿಟ್ಬಿಟ್ಟು ಹೋದ್ವಿ. ಹೋಗಿ ಡಾಗಿ ಕೂಡ ಊಟ ಎಲ್ಲ ಹಾಕಿದ್ದೆ. ಎಲ್ಲಾದರೂ ಹೋಗ್ಬೇಕಾದ್ರೆ ಈ ಡಾಗಿದು ಎಲ್ಲ ಕೂಡ. ಆಮೇಲೆ ಇನ್ನೊಂದು ಪೇಸ್ಟ್ಗೆ ನಾನು ಈ ಒಂದು ಯುಗಾದಿ ಹಬ್ಬದಲ್ಲಿ ಬಳಸಿರ್ತೀವಲ್ವ ಬೇವಿನ ಸೊಪ್ಪು, ಅದೆಲ್ಲ ಒಣಗೋಗ್ಬಿಟ್ಟಿರುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ಒಂದು ಪೇಸ್ಟ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ನಮ್ಮ ಧನ್ವಿ. ಅಯ್ಯೋ ಅಯ್ಯೋ ಅವಳು ಮಾತಾಡೋದು ಹುಳ್ಳಿಕಾಳು ಹುರ್ದಂಗೆ ಮಾತಾಡ್ತಿರ್ತಾಳೆ. ತುಂಬ ಇಷ್ಟ ಆಗುತ್ತೆ. ಅವಳ ಜೊತೆ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಎಲ್ಲನೂ ಮಾತಾಡ್ತಾಳೆ. ಇನ್ನು ಒಂದು ವರ್ಷದ ಮೇಲೆ ಏಳು ತಿಂಗಳು ಎಂಟು ತಿಂಗಳು ಆಗಿದೆ ಅಷ್ಟೇ. ಎಲ್ಲ ಪ್ರತಿಯೊಂದು ಮಾತನ್ನು ಆಡ್ತಾ ಇರ್ತಾಳೆ ಅವಳೇನೆ. ನೋಡಿ ಇವಾಗ ಹೊರಟಿದ್ದೀವಿ. ಅಮ್ಮ ನಾನು ಆಟೋದಲ್ಲಿ ಆಟೋ ಬುಕ್ ಮಾಡ್ಕೊಂಡು ಹೋಗೋಣ, ಬಿಸಿಲಲ್ವ ಅಂತ ಅಂದ್ಬಿಟ್ಟು ಹೊರಟ್ವಿ. ಇವಾಗ ಬಂದರೆ ನೀವು ಏನಾದರೂ ಸೀರೆ ತೊಗೋಬೇಕು ಅಂದ್ಕೊಂಡಿದ್ರೆ ಮೊದಲೇ ನಿಮ್ಗೆ ಯಾವ ಪ್ಯಾಟ್ರನ್ ಬೇಕು, ಯಾವ ಥರ ಬೇಕು, ಯಾವ ರೇಂಜಲ್ಲಿ ಬೇಕು ಅಂತ ಫಿಕ್ಸ್ ಆಗಿ ಬರೋದು ಒಳ್ಳೆಯದು. ಯಾಕೆಂದರೆ ಇಲ್ಲಿ ಬಂದಮೇಲೆ ನಮ್ಗೆ ಪೂರ್ತಿ ಕನ್ಫ್ಯೂಷನ್ ಆಗುತ್ತೆ. ಯಾಕೆಂದರೆ ಯಾವ ಸೀರೆ ತೊಗೋಬೇಕು ಅಂತ ಗೊತ್ತಾಗಲ್ಲ, ಯಾವ ಸೀರೆ ಬಿಡಬೇಕು ಅಂತಲೂ ಗೊತ್ತಾಗಲ್ಲ. ಫ್ಯಾನ್ಸಿಯಿಂದ ಹಿಡಿದು ರೇಷ್ಮೆ ಸೀರೆ ಮತ್ತು ಮೈಸೂರು ಸಿಲ್ಕು, ಕ್ರೇಪ್ ಸ್ಯಾರಿ ಎಲ್ಲ ಕೂಡ ಇದೆ. ಡ್ರೆಸ್ ಮೆಟೀರಿಯಲ್ ಚಿಕ್ಕ ಮಕ್ಕಳಿಗೆ ಎಲ್ಲ ಕೂಡ ಇದೆ. ಹಂಗಾಗಿ ಡ್ರೆಸ್ಸು ಕೂಡ ನೋಡ್ತಾ ಇದ್ದೆ. ಇದರಲ್ಲಿ ಕಾಟನ್ ಸ್ಯಾರಿ ಯೆಲ್ಲೋ ಕಲರ್ ಇತ್ತು, ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಅಮ್ಮ ಹೇಳ್ತಾ ಇದ್ರು ಅದನ್ನ ಫಸ್ಟ್ ಟೈಮ್ ಉಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಆಮೇಲೆ ಆಮೇಲೆ ಐರನ್ ಮಾಡಬೇಕಾಗುತ್ತೆ, ಕಷ್ಟ ಆಗುತ್ತೆ ಅಂತ. ನೋಡಿ ಎಷ್ಟು ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು. ನೋಡ್ತಾ ಇದ್ದೆ, ಇದು ತುಂಬಾ ಲೈಟ್ ವೇಟ್ ಇದೆ. ಹಾಗೇನೆ ನಾನು ಮುಂಚೆನೇ ಹೇಳ್ದಂಗೆ ನಿಮ್ಗೆ ಯಾವ್ದು ಬೇಕು ಅಂತ ನೋಡಿಕೊಂಡು ನೀವು ತಗೊಳ್ಳೋದು ಒಳ್ಳೇದು. ನನಗೆ ಇಲ್ಲಿ ಬಂದಮೇಲೆ ಗೊತ್ತೇ ಆಗಲಿಲ್ಲ. ಅಷ್ಟರಲ್ಲಿ ನನ್ನ ಮಗ ಕೂಡ ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಬಂದಿದ್ದ. ಬಂದಮೇಲೆ ಅವನು ತುಂಬ ಹೊಟ್ಟೆ ಹಶ್ವಾಗಿತ್ತು ಅಂತೇಳಿ ತಗೋ ಅವನಿಗೆ ಫಸ್ಟ್ ಇಡ್ಲಿ ಮತ್ತು ಒಂದು ಮಸಾಲೆ ದೋಸೆ ಕೊಡಿಸು, ಆಮೇಲೆ ಕರ್ಕೊಂಬಂದೆ. ಇವಾಗ ಬಿಲ್ ಮಾಡಿಸ್ತಾ ಇದ್ದೀವಿ. ನಾನು ಮುಂಚೆ ತೋರಿಸಿ ಸ್ಯಾರಿ ತೊಗೊಂಡೆ, ನಂಗೆ ನೋಡಿದ ತಕ್ಷಣನೇ ಇಷ್ಟ ಆಗೋಯ್ತು. ಹಂಗಾಗಿ ನಾನು ಅದನ್ನು ತೊಗೊಂಡಿದ್ದು. ಅಮ್ಮ ಇನ್ನೊಂದನ್ನ ಕೊಡಿಸಿದ್ರು. ಇವಾಗ ಡ್ರೆಸ್ ಮೆಟೀರಿಯಲ್ ಅಂತ ಹೇಳಿದ್ನಲ್ವಾ, ನಾವು ಇಷ್ಟು ಶಾಪಿಂಗ್ ಮಾಡಿದ್ರೆ ಇಷ್ಟು ನಮಗೆ ಕೂಪನ್ ಕೋಡ್ ಏನೋ ಕೊಡ್ತಾರೆ. ಅದರಲ್ಲಿ ತೌಸಂಡ್ ಒನ್ ಹಂಡ್ರೆಡ್ ನಮಗೆ ಬೋನಸ್ ಕಾಯಿನ್ ಅಂತ ಕೊಟ್ಟಿದ್ರು. ಅದರಲ್ಲಿ ಏನಾದರೂ ತೊಗೊಳ್ಬೋದು, ಮತ್ತು ಸ್ಯಾರಿ ತೊಗೊಳಂಗಿಲ್ಲ. ನೀವು ಎಕ್ಸ್ಚೇಂಜ್ಗೆ ಹೋಗ್ತೀರಾ ಅಂತಂದರೆ ಆ ಎಕ್ಸ್ಚೇಂಜಲ್ಲಿ ಒನ್ ಓ ಕ್ಲಾಕಿಂದ ಸೆವೆನ್ ಓ ಕ್ಲಾಕ್ವರೆಗೂ ಇರುತ್ತೆ. ನಿಮ್ಗೇನೋ ಕಲರ್ ಇಷ್ಟ ಆಗಿಲ್ಲ, ಪ್ಯಾಟರ್ನ್ ಇಷ್ಟ ಆಗಿಲ್ಲ ಅಂತ ಅಂದರೆ ಈ ಥರದ್ದು ಎರಡು ಸ್ಯಾರಿನ ತೊಗೊಂಡ್ವಿ ನಾನು ಮತ್ತು ದೀಪು. ಸೇಮ್ ಕಲರ್ ಚೇಂಜು, ಆದರೆ ಪ್ಯಾಟರ್ನ್ ಎಲ್ಲ ಒಂದೇನೆ. ತ್ರೀ ಡಿ ಕಲರ್ಸ್ ಅಂತ ಹೇಳ್ತಾರೆ, ತ್ರೀ ಡಿ ಡಿಸೈನ್ ಅಂತ. ಇದನ್ನ ಎರಡು ತೊಗೊಂಡ್ವಿ. ಎರಡು ತೊಗೊಂಡು ಇನ್ನೊಂದು ನಾನು ತೊಗೊಂಡೆ ಅಂತ ಹೇಳಿದ್ನಲ್ವ, ಅದನ್ನು ಕೂಡ ತೋರಿಸ್ತೀನಿ. ಇವಾಗ ಇದನ್ನ ಎಕ್ಸ್ಚೇಂಜ್ ಮಾಡಬೇಕು ಅಂತ ಯಾಕೋ ಅನಿಸ್ತಾ ಇದೆ ನಂಗೆ. ಯಾಕೋ ಕಲರು ಇದು ನನಗೆ ಯಾಕೋ ಒಂಥರ ಇದಾಯಿತು ಅಂತ ಅನಿಸ್ತು. ಅಲ್ಲಿ ಮಿರರಲ್ಲಿ ನೋಡಿದಾಗ ತುಂಬ ಚೆನ್ನಾಗಿತ್ತು. ಇದನ್ನ ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಮಾತಾಡಿದ್ದೀನಿ ಅವ್ರ ಜೊತೆ. ಬಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದು ನಂಗೆ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ವಾ, ಲೈಟ್ ವೇಟ್ ಇದೆ, ತುಂಬಾ ಚೆನ್ನಾಗಿದೆ. ಇದನ್ನು ನಾನು ಚೆನ್ನಾಗಿ ಗೃಹ ಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೈಟ್ ಒಂದು, ಮಾರ್ನಿಂಗ್ ಒಂದು ವೇರ್ ಮಾಡೋಣ ಅಂತ. ನೋಡಿ ಈ ಥರ ಇದೆ ಎರಡು ಸ್ಯಾರೀಸು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಏನಾದರೂ ಯಾವ ಸ್ಯಾರಿ ಬೇಕು ಅಂತ ಮುಂಚೆನೇ ನೀವು ಒಂದು ಇದು ಮಾಡಿಕೊಂಡು ಫಿಕ್ಸ್ ಆಗಿ ಎಷ್ಟು ರೇಂಜಲ್ಲಿ ಬೇಕು ಅದನ್ನು ನೋಡ್ಕೊಂಡು ಹೋಗಿ. ಇಪ್ಪತ್ತೈದು ಮೂವತ್ತು ಸಾವಿರ ಎಲ್ಲ ಕೂಡ ಸ್ಯಾರೀಸ್ ಇದೆ. ಎರಡು ಸಾವಿರ ಒಂದು ಸಾವಿರದ್ದು ಇದೆ, ಒಂದು ಸಾವಿರದಿಂದನೂ ಇದೆ. ನಿಮ್ಗೆ ಯಾವ್ದು ಬೇಕು ಚೂಸ್ ಮಾಡಿ ತಗೊಳ್ಳಿ. Thank you.